Hi hello ಎಲ್ರಿಗೂ ನಮಸ್ಕಾರ. Welcome to my YouTube channel. ಮೊದಲಿಗೆ ವ್ಲಾಗ್ ನೋಡ್ತಿರೋರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಿದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆಯೇ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನು ಇದು ಬಂದು ಸಂಡೇ ವ್ಲಾಗ್ ಆಗಿರುತ್ತೆ. ಆ್ಯಕ್ಚುಲಿ ವೀಕೆಂಡಲ್ಲಿ ಬರೀ ಈ ಮಾಘ ಮಾಸ ಬಂದಾಗಿಂದ ಅದು ಇದು ಫಂಕ್ಷನ್ಸ್ ಅಂತ ಹೇಳಿ ಹೊರಗಡೆ ಹೋಗೋದೇ ಆಗಿದೆ. ಇನ್ನು ನಾವು ಕೂಡ ಲಾಸ್ಟ್ ವ್ಲಾಗೆಲ್ಲ ನೀವು ನೋಡಿರೋ ಹಾಗೆ ನಂಜನಗೂಡಿಗೆಲ್ಲ ಹೋಗಿ ಬಂದಿದ್ವಿ. ಮತ್ತು ಈ ವೀಕೆಂಡಲ್ಲಿ ಊರಿಗೆ ಹೋಗಬೇಕಾಗಿದ್ದು ಬಂತು. ಅಂದರೆ temple inauguration ಫಂಕ್ಷನ್ಗೆ ಅಂತ ಹೇಳಿ ಹೇಳಿದರು. ಸೊ ಹಾಗಾಗಿ ಅಲ್ಲಿಗೆ ಹೊರಟಿದ್ವಿ. ಶನಿವಾರ ಮತ್ತು ಭಾನುವಾರ ಎರಡು ದಿವಸನೂ ಕೂಡ ಅಂದರೆ ಹೋಮ ಎಲ್ಲ ಹಿಂದಿನ ದಿವಸ ನಡೆಯುತ್ತೆ, ಇನ್ನು ಭಾನುವಾರ ದಿವಸ ವಿಗ್ರಹ ಏನಿರುತ್ತೆ ಅದು ಪ್ರತಿಷ್ಠಾಪನೆ ಇರುತ್ತೆ ಅಂತ ಹೇಳಿ ಹೇಳಿದರು. ಸೊ ಹಾಗಾಗಿ ಶನಿವಾರನೇ ಹೊರಟ್ವಿ. ಇನ್ನು ಇದ್ರ ಹಿಂದಿನ ದಿವಸ ಅಂದರೆ ಶುಕ್ರವಾರ ನನ್ನ ಮಗಂದು ಸ್ಕೂಲಿಂದ ಆ್ಯನ್ಯುವಲ್ ಡೇ ಫಂಕ್ಷನ್ ಆಗಿತ್ತು. ಸೊ ಲೇಟ್ ನೈಟ್ ನಾವು ಮನೆಗೆ ಬಂದಿದ್ದೆ, ಲೆವೆನ್ ಓ ಕ್ಲಾಕ್ ಆಗೋಯಿತು ಸ್ಕೂಲಿಂದ. ಹಾಗಾಗಿ ಒಂದು ಸ್ವಲ್ಪ ತಿಂಡಿ ಎಲ್ಲ ಮಾಡ್ಕೊಳಕ್ಕಾಗಿಲ್ಲ ಮನೇಲಿ. ಸೊ ಹೊರಡುವಾಗಲೇ ಆನ್ the way highway ಹತ್ರನೇ ಟಿಫನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇದು ಉಡುಪಿ ಗ್ರ್ಯಾಂಡ್ ಅಂತ ಹೋಟೆಲ್ಗೆ ಬಂದ್ವಿ. ಸೊ ಇಲ್ಲೇ ಟಿಫನ್ ಮಾಡಿಕೊಂಡು ನಾವು ಹೊರಟಿದ್ದು. ಹಿಂದಿನ ದಿವಸ ಆ್ಯನ್ಯುವಲ್ ಡೇ ಎಲ್ಲ ಮುಗ್ದಿದ್ರಿಂದ ನನ್ನ ಮಗ ಯಾಕೋ ಮಂಕಾಗ್ಬಿಟ್ಟಿದ್ದ. ಆ್ಯಕ್ಚುಲಿ ಮೈಕೈ ನೋವು ಅಂತ ಹೇಳಿ ಹೇಳ್ತಾ ಇದ್ದ. ಬಟ್ ಮನೇಲೇ ಒಬ್ಬರನ್ನೇ ಬಿಟ್ಟು ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಜೊತೆ ಕರ್ಕೊಂಡು ಹೋದ್ವಿ. ಬಟ್ ಊರಿಗೆ ಹೋಗೋ ಅಷ್ಟರಲ್ಲಿ ಅವನಿಗೆ ಜ್ವರನೇ ಬಂದ್ಬಿಟ್ಟಿತ್ತು. ಟ್ಯಾಬ್ಲೆಟ್ ತೊಗೊಂಡು ರೆಸ್ಟ್ ಮಾಡಲಿ ಅಂತ ಹೇಳಿ ಬಿಟ್ಬಿಟ್ಟು ನಾವು ದೇವಸ್ಥಾನಕ್ಕೆ ಹೋಗಿದ್ದಾಯಿತು.
ಯಾವ್ದಾರ ಒಂದು ರಫ್ ಆಗಿರೋದು
ಟಿಫನ್ ಎಲ್ಲ ಮಾಡಿದ್ವಿ, ಹಾಗೆ ಕಾಫಿನೂ ಕೂಡ ಕುಡಿದು ಹೊರಗಡೆ ಬಂದ್ವಿ. ಈ ಕಡೆ ಲೆಫ್ಟ್ ಸೈಡಲ್ಲಿ ಲಾನ್ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಸೊ ಅಲ್ಲಿ ಮಕ್ಕಳು ಆಡೋದಕ್ಕೆ ಉಯ್ಯಾಲೆ ಕೂಡ ಇತ್ತು. ಹಾಗಾಗಿ ಕೀರ್ತಿ ಮತ್ತು ದರ್ಶ್ ಇಬ್ಬರೂ ಉಯ್ಯಾಲೆಯಲ್ಲಿ ಆಡ್ತಾಯಿದ್ರು. ಹಾಗೆ ಒಂದು ಹತ್ತು ನಿಮಿಷ ಸುತ್ತ ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಒಂದು ಹತ್ತು ನಿಮಿಷ ಟೈಮ್ ಸ್ಪೆಂಡ್ ಮಾಡಿಕೊಂಡು ಹಾಗೆ ಫೋಟೋಸ್ ಅಂತೂ ಕೇಳೇ ಕೇಳ್ತಾರೆ, ಫೋಟೋಸ್ ತೆಗೆಸ್ಕೊಂಡು ಅಲ್ಲಿಂದ ಹೊರಟ್ವಿ.
ಕೀರ್ತಿ, ಅಲ್ಲಿ ಬೋರ್ಡ್ ನೋಡಿದ್ಯಾ? ಯಾವ ಬೋರ್ಡು? ಇಲ್ಲಿ ಮಕ್ಕಳಿಗೆ ಮಾತ್ರ. ನಾನು ಮಗು.
ಇನ್ನೇನು ಊರಿಗೆ ತಲುಪಬೇಕು ಅನ್ನೋ ಅಷ್ಟರಲ್ಲಿ ರಥೋತ್ಸವ ನಡೀತಿತ್ತು. ಸೊ ರೋಡೆಲ್ಲ ಬ್ಲಾಕ್ ಮಾಡಿಬಿಟ್ಟಿದ್ರು. ಅಂದರೆ ಗುಡ್ಡದ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ ಹೇಳಿ ಇದೆ ಊರ ಹತ್ರನೇ. ಅಲ್ಲಿ ಹತ್ತನೇ ವರ್ಷದ್ದು ವಾರ್ಷಿಕೋತ್ಸವ, ಅದ್ರ ಜೊತೆಗೆ ರಥೋತ್ಸವ ಕೂಡ ಮಾಡ್ತಾಯಿದ್ರು. ತುಂಬಾ ಗ್ರ್ಯಾಂಡಾಗಿ ಮಾಡ್ತಿದ್ರು. ಸೊ ರೋಡೆಲ್ಲ ಬ್ಲಾಕ್ ಆಗಿತ್ತು, ಅಲ್ಲೆಲ್ಲ ಕುಣಿತ ಎಲ್ಲ ಮಾಡ್ತಾಯಿದ್ರು. ಹಾಗಾಗಿ ಅದಕ್ಕೋಸ್ಕರ ಬೇರೆ ರೂಟಲ್ಲೇ ಬಂದು ನಾವು ಮನೆಗೆ ಬಂದ್ವಿ. ನಮ್ಮ ಸೋದರ ಮಾವನ ಮನೆಗೆ, ಅಂದರೆ ಅವ್ರ ಊರಿಗೆ ನಾವು ಬಂದಿರೋದು. ಅಲ್ಲಿ ಬಂದು ಅಲ್ಲಿಂದ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡು ಬಂದಿದ್ದು. ಮನೆಗೆ ರೀಚ್ ಆದ್ವಿ. ಬಟ್ ನನ್ನ ಮಗನಿಗೆ ಸ್ವಲ್ಪ ಜ್ವರ ಬಂದಿದ್ದರಿಂದ ಮೈಕೈ ನೋವೆಲ್ಲ ಜಾಸ್ತಿಯಾಗಿ ಸ್ವಲ್ಪ ಸುಸ್ತು ಪಡ್ತಿದ್ದ. ಸೊ ಹಾಗೆ ಟ್ಯಾಬ್ಲೆಟ್ ಕೊಟ್ಟು ಅಲ್ಲೇ ರೆಸ್ಟ್ ಮಾಡು ಅಂತ ಹೇಳ್ಬಿಟ್ಟು ಅಲ್ಲಿಂದ ನಾವು ದೇವಸ್ಥಾನಕ್ಕೆ ಹೊರಟ್ವಿ. ಸೊ ಇದೇ ನಮ್ಮ ಸೋದರ ಮಾವ ಅವ್ರ ಮನೆ, ಅಂದರೆ ನಮ್ಮ ಅಮ್ಮ ಅವರ ಎರಡನೇ ತಮ್ಮ ಇಲ್ಲೇ ಇರೋದು. ಸೊ ಇವ್ರ ಮನೆಗೆ ಬಂದ್ವಿ. ಹಾಗೆ ನನ್ನ ಮಗ ನೋಡ್ತಿರ್ಬೋದು ಸುಸ್ತಾಗಿ ಸೋಫಾ ಮೇಲೆ ಹಾಗೆ ಮಲ್ಕೊಂಬಿಟ್ಟ ಬಂದ ತಕ್ಷಣನೇ. ಅದಕ್ಕೆ ಎಲ್ಲೂ ಬರಬೇಡಪ್ಪ, ಮನೇಲಿ ರೆಸ್ಟ್ ಮಾಡು ಅಂತ ಹೇಳ್ಬಿಟ್ಟು ಅವನ್ನ ಇಲ್ಲೇ ಬಿಟ್ಟು ನಾವು ದೇವಸ್ಥಾನಕ್ಕೆ ಅಂತ ಹೇಳಿ ಹೋದ್ವಿ. ಇನ್ನು ಅಲ್ಲಿ ಹೋದಾಗ ಇನ್ನೂ ಗಂಗೆ ಪೂಜೆ, ಬೇರೆ ಬೇರೆ ಪೂಜೆಗಳೆಲ್ಲ ಇರುತ್ತಲ್ವ, ಅದನ್ನೆಲ್ಲ ಮಾಡ್ಕೊಳ್ತಾಯಿದ್ರು. ಹಾಗೆಯೇ ವಿಗ್ರಹ ತರೋದಕ್ಕೆ ಅಂತ ಕೂಡ ಹೋಗಿದ್ರು. ಇನ್ನು ನಾವು ಬಂದಿರೋದು ನಮ್ಮ ಅಮ್ಮವರ ಚಿಕ್ಕಮ್ಮ ಅವ್ರ ಮನೆಗೆ, ಅವ್ರ ಊರಿಗೆ ಬಂದಿದ್ದು. ಅವ್ರ ಮನೆ ಪಕ್ಕದಲ್ಲೇ ದೇವಸ್ಥಾನ ಕಟ್ಸಿರೋದು. ಸೊ ಅಲ್ಲಿ ಎಲ್ಲ ಪೂಜೆಗಳಿಗೆಲ್ಲ ರೆಡಿ ಮಾಡ್ಕೊಳ್ತಿದ್ದಿದ್ರಿಂದ ನಮಗೂ ಕೂಡ ಟೈಮ್ ಸ್ಪೆಂಡ್ ಆಗ್ತಿರ್ಲಿಲ್ಲ. ಹಾಗಾಗಿ ಅವ್ರ ಮನೆ ಹಿಂದೆ ತೋಟ ಇದೆ, ಹಾಗೆ ಅವ್ರ ಮನೆ ಹತ್ರ ನಿಂತ್ಕೊಂಡು ನೋಡೋದಕ್ಕೆ ಕೆರೆನೂ ಕೂಡ ಕಾಣಿಸುತ್ತೆ ಹಿಂಭಾಗದಲ್ಲಿ. ನೋಡ್ಕೊಂಬರೋಣ, ಕೆರೆ ಇರೋ ಜಾಗಕ್ಕೆ ಹೋಗೋಣ ಅಂತ ಹೇಳಿ ಹೋದ್ವಿ. ಬಟ್ ಇದು ಇನ್ನೂ ಸ್ವಲ್ಪ ದೂರನೇ ಇತ್ತು. ಸೊ ಹಾಗಾಗಿ ತೋಟದಲ್ಲೇ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬಂದ್ವಿ. ಆ್ಯಕ್ಚುಲಿ ತೋಟ ಅಂದರೆ ತಣ್ಣಗಿರತ್ತೆ, ಬೇಜಾರಾಗೋದಿಲ್ಲ ಎಷ್ಟೊತ್ತಿದ್ರೂ ಇದ್ದಂಗೆ ಅನ್ಸಲ್ಲ. ಹಾಗಾಗಿ ಒಂದು ಸ್ವಲ್ಪ ಹೊತ್ತಿದ್ದು ಆಮೇಲೆ ಬಂದ್ವಿ. ಅಷ್ಟರಲ್ಲಿ ಗಂಗೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ವಿಗ್ರಹ ಕೂಡ ದೇವಸ್ಥಾನದೊಳಗಡೆ ತಗೊಂಬಂದರು. ಆ್ಯಕ್ಚುಲಿ ಮೇಯ್ನ್ ರೋಡ್ ಇದೆ, ಮೇಯ್ನ್ ರೋಡ್ ಪಕ್ಕನೇ ದೇವಸ್ಥಾನ ಕಟ್ಸಿರೋದು. ದೇವಸ್ಥಾನದ ಹಿಂಭಾಗ ನಮ್ಮ ಅಮ್ಮ ಅವರ ಚಿಕ್ಕಮ್ಮನ ಮನೆ ಇದೆ. ಅವ್ರ ಮಗನೇ ದೇವಸ್ಥಾನ ಕಟ್ಸ್ಬಿಟ್ಟು ಇವಾಗ ಮುನೇಶ್ವರ ಸ್ವಾಮಿ ವಿಗ್ರಹ ಏನಿದೆ ಅದು ಪ್ರತಿಷ್ಠಾಪನೆ ಮಾಡಿಸ್ತಾ ಇರೋದು. ಫಸ್ಟ್ ಆ ಜಾಗದಲ್ಲಿ ಹುತ್ತ ಇತ್ತಂತೆ, ಈಗ ಹುತ್ತದ ಜಾಗದಲ್ಲೇ ದೇವಸ್ಥಾನ ಕಟ್ಟಿಸಿ ಮುನೇಶ್ವರ ಸ್ವಾಮಿ ಪ್ರತಿಷ್ಠಾಪನೆ ಮಾಡಿಸ್ತಾ ಇದ್ದಾರೆ.
ಹೇಳ್ದೆ ಇಲ್ಲಿ ಮಾಡ್ಸೋಣ ಅನ್ಕೊಂಡಲ್ಲ ಅಲ್ಲ ಮಾ
ಇಲ್ಲ ಇಲ್ಲ, ಅಲ್ಲಿ ಆಂಜನೇಯನ ಪೂಜೆ ಮಾಡಿಸಿ.
ಹೌದಾ?
ಹ್ಞೂ.
ಸರಿ, ಹಾಗಾದ್ರೆ ಸರ್ ಬನ್ನಿ.
ಇವಾಗ ಪೂಜೆ ಕೂತ್ಕೊಳ್ತಿದ್ದಾರಲ್ಲ, ಅವರೇ ದೇವಸ್ಥಾನ ಕಟ್ಸಿರೋದು. ಸೊ ದೇವಸ್ಥಾನ ಚಿಕ್ಕದಾಗಿದ್ರು ತುಂಬಾ ಚೆನ್ನಾಗಿ ಕಟ್ಸಿದ್ದಾರೆ. ಹಾಗೆ ಮುನೇಶ್ವರ ಸ್ವಾಮಿ ವಿಗ್ರಹ ನೋಡ್ತಿರ್ಬೋದು, ಪುಟ್ಟದಾಗಿರುವಂಥ ವಿಗ್ರಹ ನೋಡೋದಕ್ಕೆ ತುಂಬ ಕಳೆಯಾಗಿ ಕಾಣಿಸ್ತಾ ಇತ್ತು. ಇನ್ನು ಅವರು ಕೂಡ ಹೋಮ ಎಲ್ಲ ಮಾಡೋದಕ್ಕೆ ಎಲ್ಲದನ್ನು ರೆಡಿ ಮಾಡ್ಕೊಳ್ತಾಯಿದ್ರು, ಪೂಜೆಗಳೆಲ್ಲ ಮಾಡಿಸ್ತಾ ಇದ್ರು.
ಈಶ್ವರ ಸ್ವಾಮಿ ದೇವತಾ ಪ್ರತಿಷ್ಠಾಪನಾ ಅಂಗಭೂತಂ ನಾಂದಿ ಮಾತೃಕಾ ಆರಾಧನಂ ಕರ್ಮ.
ಸೊ ದೇವಸ್ಥಾನ ಉದ್ಘಾಟನೆ ಹಾಗೆ ವಿಗ್ ವಿಗ್ರಹಕ್ಕೆ ಏನು ಪೂಜೆ ಅದೆಲ್ಲ ಏನು ಮಾಡ್ತಾರೆ, ಅದು ಹೋಮಗಳೆಲ್ಲ ನೈಟ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಸೊ ಇದೇನೇ ದೇವಸ್ಥಾನ ಕಟ್ಸಿರೋದು. ಹಾಗೆ ಅಲ್ಲಿ ಹುತ್ತ ಇದೆ ಅಂತ ನಾನೇನು ಹೇಳಿದೆ, ಆ ಹುತ್ತದ ಮಣ್ಣು ಇಲ್ಲಿ ಇಟ್ಟಿದ್ರು. ಸೊ ನೋಡ್ತಿರ್ಬೋದು, ಇದೆಲ್ಲ ಅಂದರೆ ಪೂಜೆಗಳಿಗೆಲ್ಲ ಬೇಕಾಗತ್ತೆ ಅಂತ ಹೇಳಿ ಅಂದ್ಕೊಂಡೆ. ಹಾಗೆಯೇ ಕಳಶ ಎಲ್ಲ ಪ್ರತಿಷ್ಠಾಪನೆ ಮಾಡಿಸಿ ಅದಕ್ಕೆಲ್ಲ ಪೂಜೆ ಎಲ್ಲ ಮಾಡಿ ಎಲ್ಲದೂ ಆಗಿತ್ತು. ಬಟ್ ಮೇಯ್ನ್ ಏನು ಹೋಮಗಳೆಲ್ಲ ಮಾಡ್ತಾರೆ ಅದೆಲ್ಲ ನೈಟ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ತಾಯಿದ್ರು. ಹಿಂದಿನ ದಿವಸ ಪೂಜೆಗಳೆಲ್ಲ ಏನೇನಿರುತ್ತೆ ಅದೆಲ್ಲ ಮುಗಿಸಿ ಇನ್ನು ಮಾರನೇ ದಿವಸ ವಿಗ್ರಹ ಪ್ರತಿಷ್ಠಾಪನೆಗಳಾಗಿರ್ಬೋದು, ಹೋಮಗಳಾಗಿರ್ಬೋದು ಎಲ್ಲದನ್ನು ಕೂಡ ಎಲ್ಲ ಮುಗಿಸಿದ್ರು. ಹಾಗೆ ದೇವರು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಮ್ಮ ಅಮ್ಮನ ಕಡೆ ರಿಲೇಟಿವ್ಸ್ ಎಲ್ಲರೂ ಕೂಡ ಬಂದಿದ್ದರು. ಅಂದರೆ ಚಿಕ್ಕಮ್ಮದಿರಿದ್ದಾರೆ ನಮ್ಮ ಅಮ್ಮಂಗೆ, ಅವರು ಅವ್ರ ಮಕ್ಕಳು ಅಂದರೆ ಕಸಿನ್ಸ್ ಆಗ್ತಾರೆ, ಎಲ್ಲರೂ ಕೂಡ ಸೇರ್ಕೊಂಡಿದ್ರು. ಇನ್ನು ಎಲ್ಲರೂ ಸೇರಿಕೊಂಡಾಗ ಮಾತುಕತೆ ಎಲ್ಲ ಸಹಜ. ಸೊ ಎಲ್ಲರೂ ಕೂತ್ಕೊಂಡು ಒಂದು ಕಡೆ ಮಾತಾಡ್ತಾಯಿದ್ರು. ನಮ್ಮ ಚಿಕ್ಕಮ್ಮ, ನಮ್ಮ ಅವ್ವ, ಹಾಗೆ ನಮ್ಮ ಅವ್ವಂಗೆ ಅವ್ರ ತಂಗಿದಿರು, ಅವ್ರ ಮಕ್ಕಳು ಎಲ್ಲರೂ ಇದ್ರಲ್ಲ, ಎಲ್ಲ ಮಾತಾಡ್ಕೊಂಡು ಕೂತಿದ್ರು ಎಲ್ಲನೇ. ನಮ್ಮ ಅವ್ವ ಅವರ ಅಣ್ಣನ ಮಕ್ಕಳು ಎಲ್ಲರೂ ಕೂಡ ಸೇರಿದರು. ಸೊ ಎಲ್ಲರೂ ಸೇರಿಕೊಂಡಾಗ ಏನಾರ ತಮಾಷೆ ಮಾತುಗಳು ಅಂತ ಇದ್ದೇ ಇರುತ್ತೆ. ಅದೇ ರೀತಿಯೇ ಮಾತಾಡಿಕೊಂಡು ನಗ್ತಾ ಇದ್ದಾರೆ ಎಲ್ಲರೂ.
ಸೊ ದೇವಸ್ಥಾನ ಕಾರ್ಯಕ್ರಮಗಳೆಲ್ಲ ಮುಗಿಸ್ಕೊಂಡು ಬಂದ್ವಿ. ಇನ್ನು ಅಲ್ಲಿ ಇಷ್ಟೇ ವ್ಲಾಗ್ ಮಾಡ್ಕೊಳಕ್ಕಾಗಿದ್ದು, ಇನ್ನು ಮತ್ತೆ ನಾನು ಸಂಜೆಗೇ ವ್ಲಾಗ್ನ ಕಂಟಿನ್ಯೂ ಮಾಡಿರೋದು. ಸೊ ನಮ್ಮ ಮಾವನ ಮನೆಗೆ ಬಂದ ಮೇಲೆ ಅಲ್ಲಿ ರಥೋತ್ಸವ ಅಂತ ನಾನೇನು ಹೇಳಿದ್ದೆ, ಆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಸಂಜೆಗೆ ನಾನು ಮತ್ತು ಅಶ್ವಿನಿ ಇಬ್ಬರು ಕೂಡ ಹೋದ್ವಿ.
ಲಕ್ಷ್ಮೀ ರಮಣನು ರಂಗನಾಥನು ಭಕ್ತರ ಬವಣೆ ಕಳೆಯ ಬೆಟ್ಟವೇರಿ ಕುಳಿತ ಸ್ವಾಮಿ ಶ್ರೀರಂಗನಾಥನಿಗೆ ತಳಿಗೆ ನೀಡುವ ಪಾಪದೋಷ ಕಳೆಯಲೆಂದು ಬೇಡಿಕೊಳ್ಳುವ.
ಒಳಗಡೆ ಹೋಗಂಗಿಲ್ಲ ಅನ್ಸುತ್ತೆ.
ಯಾ ಸ್ವಾಮಿ ಬೆಟ್ಟದ ರಂಗಯ್ಯ ರಂಗನಾಥನು.
ಬೆಳಗ್ಗೆ ಎಲ್ಲ ಈ ದೇವಸ್ಥಾನದ ಹತ್ರ ತುಂಬ ಅಂದರೆ ತುಂಬಾ ಜನ ಸೇರಿದರು. ನಾನು ಹೇಳ್ದಾಗೆ ರೋಡ್ ಕೂಡ ಬ್ಲಾಕ್ ಆಗಿತ್ತು, ರಥೋತ್ಸವ ನಡೀತಿತ್ತು ನಾವು ಬರುವಂಥ ಟೈಮಲ್ಲಿ. ಬಟ್ ನಾವು ಸಂಜೆ ಬಂದಿದ್ದರಿಂದ ನಿಜವಾಗ್ಲೂ ದೇವಸ್ಥಾನದಲ್ಲಿ ಒಬ್ಬರೂ ಕೂಡ ಇರಲಿಲ್ಲ. ಎಷ್ಟು ವಿಶಾಲವಾಗಿತ್ತು ಅಂದರೆ ಅಷ್ಟೇ ಸೈಲೆಂಟಾಗಿ ಕೂಡ ಇತ್ತು. ಅದು ಸ್ಪೀಕರ್ ಸೌಂಡ್ ಒಂದೇ ಇದ್ದಿದ್ದು, ಅಷ್ಟು ಸೈಲೆಂಟಾಗಿತ್ತು ದೇವಸ್ಥಾನ. ಸೊ ನೋಡ್ತಿರ್ಬೋದು, ಒಂದು ಒಳ್ಳೆ ಸನ್ಸೆಟ್ ಆಗೋ ಟೈಮಿಗೆ ನಾವು ದೇವಸ್ಥಾನಕ್ಕೆ ಬಂದ್ವಿ. ಊರಿಗೆ ಹೋಗುವಾಗ ಆನ್ the way ಈ ದೇವಸ್ಥಾನ ಸಿಗುತ್ತೆ, ಬಟ್ ಇದೇ ರೋಡಲ್ಲಿ ಪಾಸ್ ಆದ್ರೂ ಕೂಡ ದೇವಸ್ಥಾನಕ್ಕೆ ಬಂದಿರಲಿಲ್ಲ, ತುಂಬ ವರ್ಷಗಳೇ ಆಗಿತ್ತು ಬಂದು. ಸೊ ಇಲ್ಲಿ ರಥೋತ್ಸವ ಆಗಿದ್ದರಿಂದ ನಾವು ಕೂಡ ನೋಡ್ಕೊಂಡು ಬರೋಣ ಅಂತ ಹೇಳಿ ಬಂದಿದ್ದು. ತುಂಬಾ ಚೆನ್ನಾಗಿ ಅಲಂಕಾರಗಳೆಲ್ಲ ಮಾಡಿದರು, ಹಾಗೆ ಇಂಪ್ರೂವ್ಮೆಂಟ್ ಕೂಡ ದೇವಸ್ಥಾನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹತ್ರ ನಿಂತ್ಕೊ, ಇಲ್ಲಿಂದಾನೆ ಚೆನ್ನಾಗಿ ಕಾಣಿಸ್ತದೆ ನೋಡು, ತುಂಬಾ ಚೆನ್ನಾಗಿ ಕಾಣಿಸ್ತದೆ.
ಸೂರ್ಯಾಸ್ತ ಆಗುವಂಥ ಟೈಮಲ್ಲಿ ಕಿರಣಗಳು ಏನು ಬರುತ್ತೆ ಅದು ಡೈರೆಕ್ಟಾಗಿ ಉತ್ಸವ ಮೂರ್ತಿ ಮೇಲೆ ಹಾಗೆ ಗರ್ಭಗುಡಿ ಮೇಲೆ ಬೆಳಕು ಬೀಳ್ತಿತ್ತು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಆ ಬೆಳಕಲ್ಲಿ ದೇವಸ್ಥಾನ. ಹಾಗೆ ಅಲಂಕಾರಗಳು ಕೂಡ ಅಷ್ಟೇ ದೇವ್ರಿಗೆ ತುಂಬಾ ಚೆನ್ನಾಗಿ ಮಾಡಿದರು. ಇದು ಗುಡ್ಡದ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ ಹೇಳಿ ನಮ್ಮ ಅವ್ವ ಅವರ ತವ್ರ ಮನೆ ದೇವರು. ಗುಡ್ಡದ ರೂಪದಲ್ಲಿ ಸ್ವಾಮಿ ಉದ್ಭವ ಆಗಿರೋದ್ರಿಂದ ಗುಡ್ಡದ ರಂಗನಾಥ ಸ್ವಾಮಿ ಅಂತ ಹೇಳ್ಬಿಟ್ಟು ಹೆಸರು ಬಂದಿರೋದು. ಮುಂದಗಡೆ ನೋಡ್ತಿರ್ಬೋದು ಉದ್ಭವ ಮೂರ್ತಿ, ಹಾಗೆ ಹಿಂದೆಗಡೆ ದೇವ್ರನ್ನ ಅಂದರೆ ದೇವ್ರ ಮೂರ್ತಿನ ಪ್ರತಿಷ್ಠಾಪನೆ ಮಾಡಿರೋದು.
ಒಳ್ಳೆ ಸನ್ಸೆಟ್ ವ್ಯೂ ಇದೆ, ತುಂಬಾ ಚೆನ್ನಾಗಿದೆ. ದೇವಸ್ಥಾನದಲ್ಲಿ ಯಾರು ಇಲ್ಲ, ದೇವಸ್ಥಾನದಲ್ಲಿ ಯಾರು ಇಲ್ಲ. ಎಷ್ಟು ಪ್ರಶಾಂತವಾಗಿದೆ ಅಂದ್ರೆ ಜನ ಇದ್ದಾಗ ನೋಡೋದಕ್ಕೂ ಯಾರು ಇಲ್ದಾಗ ನೋಡೋದಕ್ಕೂ ಎಷ್ಟು ವ್ಯತ್ಯಾಸ ಇರುತ್ತೆ. ತುಂಬಾನೇ ಚೆನ್ನಾಗಿದೆ ದೇವಸ್ಥಾನ. ಹಾಗೆ ಅಲಂಕಾರ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ, ಹತ್ತನೇ ವರ್ಷದ್ದು ರಥೋತ್ಸವ ನಡೀತಾ ಇರೋದು ಗುಡ್ಡದ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ ಹೇಳಿ. ಆ, kunigal ತಾಲೂಕ್ ಬರುತ್ತೆ, hosahalli ಅನ್ನೋ ಊರಲ್ಲಿ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಸುತ್ತ ನೋಡ್ತಾ ಇರ್ಬೋದು, ದೇವಸ್ಥಾನದಲ್ಲಿ ಯಾರು ಇಲ್ಲ, ಆ, ಒಂಥರ ಸೈಲೆಂಟ್ ಆಗಿದೆ. ಎಲ್ಲಾದ್ರೂ ಒಂದ್ ಕಡೆ ನೆಮ್ಮದಿ ಇರೋಂಥ ಜಾಗ ಅಂದ್ರೆ ಈ ರೀತಿ ದೇವಸ್ಥಾನದಲ್ಲಿ ಬಂದು ಕುತ್ಕೊಂಡ್ರೆ ನೆಮ್ಮದಿಯಾಗಿರ್ಬೋದು ನಿಜವಾಗ್ಲೂನು. ಸೊ ಸುತ್ತ ನೋಡ್ತಿರ್ಬೋದು, ಈ ಕಡೆ ಸನ್ಸೆಟ್, ಹಾಗೆ ಈ ಕಡೆ ಯಾರು ಇಲ್ಲ, ಸುತ್ತ ಖಾಲಿ ಪ್ರದೇಶ ಇದೆ. ಹಾಗೇನೆ ದೇವಸ್ಥಾನ ಕೂಡ ಅಷ್ಟೇನೆ ತುಂಬಾ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಫಸ್ಟ್ ಈ ರೀತಿ ಕಾಂಕ್ರೀಟ್ ಎಲ್ಲ ಹಾಕಿ ಅಷ್ಟೊಂದು ಇರ್ಲಿಲ್ಲ, ಬಟ್ ಇವಾಗೆಲ್ಲ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಸೊ ನೋಡ್ತಿರ್ಬೋದು ನೀವೇನೆ, ಒಂದ್ಸತಿ ಇಲ್ಲಿಗೆ ವಿಸಿಟ್ ಕೊಡ್ಲೇಬೇಕು, ನಿಜವಾಗ್ಲೂ ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ಸೊ ನಾವು ಜಸ್ಟ್ ಇವಾಗ ಬಂದ್ವಿ, ಟೈಮ್ ಪಾಸ್ ಆಗೋದೇ ಗೊತ್ತಾಗ್ತಾ ಇಲ್ಲ. ಇನ್ನೂ ಒಂದ್ ಸ್ವಲ್ಪ ಹೊತ್ತು ಇದ್ದು ಹೋಗೋಣ ಅಂತ ಅನಿಸ್ತಾ ಇದೆ. ಸ್ವಲ್ಪ ಕತ್ಲಾಗ್ತಾ ಬರ್ತಾ ಇದೆ, ಬಟ್ ಅಂದ್ರೂನು ಸ್ವಲ್ಪ ಹೊತ್ತು ಇರೋಣ ಅಂತ ಹೇಳಿ ಸುಮ್ನೆ ಕೂತಿದ್ದೀವಿ. ಒಂದು ಅರ್ಧ ಗಂಟೆ ಇದ್ಬಿಟ್ಟು ಆಮೇಲೆ ಹೋಗ್ತೀವಿ.
ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡಿದ್ಮೇಲೆ ಈ ರೀತಿ ಬ್ಯೂಟಿಫುಲ್ ಆಗಿರುವಂಥ ಸನ್ಸೆಟ್ನ ನೋಡ್ತೀವಿ ಅಂತ ನಾವು ಕೂಡ ಅಂದ್ಕೊಂಡಿರಲಿಲ್ಲ. ಆ ಸನ್ ರೇಸ್ ನೋಡ್ತಿರ್ಬೋದು, ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂತಂದರೆ ತುಂಬಾ ಚೆನ್ನಾಗಿತ್ತು. ಸೊ ಇಲ್ಲಿಗೆ ಬಂದು ಅಲ್ಲಿಂದ ನಾವು ಹೊರಟ್ವಿ. ಆ್ಯಕ್ಚುಲಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, so meet in the next vlog. Thanks for watching.